ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ರೆಸಿಪಿ ನಾನಿವತ್ತು ಟೀ ಮಾಡೋ ಸೀಕ್ರೆಟ್ ಏನು ಅಂತ ಅದು ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಮನೇಲಿ ಇದೇ ಥರ ನೀವು ಮಾಡ್ಕೊಳ್ಬೋದು. ತುಂಬಾ ಇಷ್ಟಪಟ್ಟು ಮನೆಯಲ್ಲಿ ಟೀ ಕುಡಿತಾರೆ. ಯಾರು ಟೀ ಕುಡಿಯಲ್ಲ ಅಂತ ಹೇಳ್ತಾರೆ ನೋಡಿ, ಅವರು ಸದಾ ಈ ಥರ ಟೀ ಕುಡಿಯೋಕ್ಕೆ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ಇವತ್ತು ಈ ಸೀಕ್ರೆಟ್ ವಸ್ತು ಏನದು, ಏನು ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೀವು ಮಾಡ್ಕೊಳ್ಬೋದು ಮನೇಲಿ. ಬನ್ನಿ ಫ್ರೆಂಡ್ಸ್, ಈಗ ಹೇಗೆ ಮಾಡೋದು, ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೇಮ್ ನಾವು ಹೇಗೆ ಹೋಟೆಲಲ್ಲಿ ಕುಡಿತೀವಿ ನೋಡಿ, ಅದೇ ಥರ ಟೇಸ್ಟಿ ಕೊಡುತ್ತೆ ನಾವು ಮಾಡೋದುವೇ. ತುಂಬಾ ಸಿಂಪಲ್ಲಾಗಿ ಮನೇಲಿ ನಾವು ಹೋಟೆಲ್ ಥರ ಟೀ ಮನೆಯಲ್ಲೇ ಮಾಡ್ಕೊಳ್ಬೋದು. ಕುಡಿದವರೆಲ್ಲ ನಿಮ್ಮನ್ನ ಅಷ್ಟು ಹೊಗಳುತ್ತಾರೆ ಫ್ರೆಂಡ್ಸ್, ಏನು ಹಾಕಿ ಮಾಡಿದ್ದೀರಾ, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಬನ್ನಿ ತಡ ಮಾಡದೆ ಮಾಡ್ಕೊಳ್ಳೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. 2 ಗ್ಲಾಸು ಹಾಲು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ನಾನು 2 ಗ್ಲಾಸ್ ಹಾಲಿಗೆ 1 ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಇವಾಗ ನೋಡಿ, ನಾನು 2 ಗ್ಲಾಸ್ ಹಾಲಿಗೆ 1 ಗ್ಲಾಸ್ ನೀರು ತೊಗೊಂಡನಲ್ಲ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು 3 ಸ್ಪೂನಷ್ಟು ನಾನು ಟೀ ಪೌಡರ್ ತೊಗೋತೀನಿ. ಆಮೇಲೆ ನೆಕ್ಸ್ಟು ಇದಕ್ಕೆ ನಾನು 3 ಸ್ಪೂನಷ್ಟು ನಾನು ಸಕ್ಕರೆ ಹಾಕ್ಕೊಳ್ತೀನಿ. ನಿಮಗೆ ಸಕ್ಕರೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಬೇಕಂದರೆ ನೀವು ಇದಕ್ಕೆ ಬೆಲ್ಲನೂ ಯೂಸ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಶುಗರ್ ಎಲ್ಲ ಕಡೆ ಜಾಸ್ತಿ ಆಗಿದೆಯಲ್ಲ, ಅದಕ್ಕೋಸ್ಕರ ಇದಕ್ಕೆ ನಾವು ಬೇಕಾದರೆ ನಾವು ಬೆಲ್ಲನೂ ಯೂಸ್ ಮಾಡಿರ್ತೀವಿ. ಇವತ್ತು ನಾನು ಸಕ್ಕರೆ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಸಕ್ಕರೆ ಹಾಕಾಗಿದೆಯಲ್ಲ, ಈಗ ಕುದಿಯೋಕ್ಕೆ ಬಂದಿದೆ. ಸ್ವಲ್ಪ ಕುದಿ ಬಂದಮೇಲೆ ನೋಡಿ ಸೀಕ್ರೆಟ್ ವಸ್ತು ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟ್ನೇದು ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇದು ಪೌಡರ್ ತೋರಿಸ್ತಾ ಇದ್ದೀನಲ್ಲ, ಮಾರಿಗೋಲ್ಡ್ ಬಿಸ್ಕೆಟ್ ನೋಡಿ ಇದು. ಅದನ್ನು ನಾನು ಒಂದು ಬಿಸ್ಕೆಟ್ ತೊಗೊಂಡು ಪೌಡರ್ ಮಾಡ್ಕೊಂಡಿದ್ದೆ. ಈಗ ನೋಡಿ ಹಾಕ್ಕೊಂಡಿದ್ದೀನಲ್ಲ, ಒಂದು ಚಮಚ ತೊಗೊಂಡು ನೋಡಿ ಈ ರೀತಿಯಾಗಿ ನಾನು ಗಂಟು ಇರಬಾರ್ದು ಅಂತ ತಿರುಗಿಸ್ಕೊಳ್ತೀನಿ. ಯಾಕಂದರೆ ಅದು ಒಂದೇ ಕಡೆ ಕೂತ್ಬಿಡುತ್ತೆ ಅಂತಂದು ಸ್ವಲ್ಪ ಗಂಟಿಲ್ದಿದ್ದಂಗೆ ನಾವು ಈ ಥರ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಟೀ ಕುದಿಯೋಕ್ಕೆ ತುಂಬ ಅದಕ್ಕೆ ಈಸಿ ಆಗುತ್ತೆ. ತುಂಬಾ ಅದು ಕುದ್ದಂಗೆ ಕುದ್ದಂಗೆ ನಮಗೆ ಟೇಸ್ಟಿ ಕೊಡುತ್ತೆ. ಅಲ್ಲಿ ತನಕ ನಾವೀಗ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೇ ಬೇಯಿಸ್ಕೊಂಬಿಡೋಣ ಟೀನ. ನೋಡ್ತಾ ಇದ್ದೀರಲ್ಲ, ಇವಾಗ ಸ್ವಲ್ಪ ಟೀ ಕುದಿ ಬಂದಿದೆ. ಈ ರೀತಿಯಾಗಿ ನೋಡ್ಬೋದು, ಇಷ್ಟು ಕುದಿ ಬಂದಿದೆಯಲ್ಲ, ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ಟೀ ಹೇಗಾಗಿದೆ ಅಂತ. ನೋಡಿ, 2 ಕಪ್ ತೊಗೊಂಡಿದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ 2 ಕಪ್ಪಿಗೂ.
ನೀವು ಯಾರು ಟೀ ಕುಡಿಯಲ್ಲ ಅಂತ ಹೇಳ್ತಾರಲ್ಲ, ಈ ಥರ ನೀವು ಒಂದ್ಸರಿ ಕುಡಿದು ತೋರಿಸಿ, ಮಾಡಿಕೊಟ್ಟು ನೀವು ಕುಡಿಸಿ, ತುಂಬಾ ಇಷ್ಟಪಡ್ತಾರೆ. ಎಷ್ಟು ಲೈಕ್ ಮಾಡ್ತಾರೆ ನಿಮಗೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಲ್ಲ, ಏನು ಹಾಕಿದ್ದೀರಾ ನೀವು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮಗೂ ಸ್ವಲ್ಪ ಯಾವ ಥರ ಮಾಡಿದ್ದೀರಾ ಅಂತ ಹೇಳ್ಕೊಡಿ, ಅಯ್ಯೋ ನಮ್ಮ ಮನೆಯಲ್ಲಿ ಟೀ ಚೆನ್ನಾಗಾಗಲ್ಲ, ಟೀ ಚೆನ್ನಾಗಾಗಲ್ಲ ಅಂತ ಹೇಳ್ತಿರ್ತಾರಲ್ಲ, ಈ ರೀತಿಯಾಗಿ ನೀವು ಒಂದ್ಸಲಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ.